ಇರುವ 3 ದಿನದ ಜೀವನಕ್ಕೆ 100 ಚಿಂತೆಯ ಮಾಡುವುದಕ್ಕಿಂತ ಇರುವಷ್ಟು ದಿನ ಖುಷಿಯಾಗಿ ಪಯಣಿಸುವ ಜೀವನದ ಕ್ಷಣಗಳು ನಮ್ಮದಾಗಬೇಕು. ನಮ್ಮ ಹತ್ತಿರ ಇರುವುದರ ಬಗ್ಗೆ ಪ್ರೀತಿ ಇರಬೇಕೇ ಹೊರತು ಇಲ್ಲದಿರುವುದರ ಬಗ್ಗೆ ಅತಿಯಾದ ಮೋಹವಿರಬಾರದು. ಕೆಲವೊಮ್ಮೆ ನಾವು ನಮ್ಮ ನಿಜ ಜೀವನದಲ್ಲಿ ನೋವು ಪಡುವುದಕ್ಕಿಂತ ನಮ್ಮ ಅತಿಯಾದ ಕಲ್ಪನೆಗಳಿಂದ ನೋವು ಪಡುತ್ತೇವೆ. ಕೆಲವೊಮ್ಮೆ ಅತಿಯಾಗಿ ಯೋಚಿಸುವುದರಿಂದ ನಮ್ಮ ನೆಮ್ಮದಿ ಹಾಳಾಗುವುದು. ಕೋಪದ ಹಿಂದೆ ತುಂಬ ಪ್ರೀತಿ ಇರುತ್ತದೆ. ನಿಮ್ಮ ಬದುಕಿನ ಬಗ್ಗೆ ಎಚ್ಚರಿಕೆ ನೀಡುವವರ ಮನದಲ್ಲಿ ಕಾಳಜಿ ಇರುತ್ತದೆ. ಹಾಗೆಯೇ ಕೋಪ ತೋರುವವರೆಲ್ಲ ಕೆಟ್ಟವರಲ್ಲ, ನಯವಾಗಿ ಮಾತನಾಡುವವರೆಲ್ಲ ಹಿತೈಷಿಗಳಾಗಿರುವುದಿಲ್ಲ. ಅಂದುಕೊಳ್ಳುವುದೆಲ್ಲ ಸಿಗುವಂತಿದ್ದರೆ ಜೀವನದ ಬೆಲೆಯೇ ತಿಳಿಯುತ್ತಿರಲಿಲ್ಲ. ಕನಸುಗಳೆಲ್ಲವೂ ನನಸಾಗುವಂತಿದ್ದರೆ ಕಾಣುವ ಕನಸಿಗೆ ಅರ್ಥವೇ ಇರುತ್ತಿರಲಿಲ್ಲ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.